ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ಗದಗ ಜಿಲ್ಲೆ ಅಂದರೆ ಸ್ವಲ್ಪ ಎಲ್ಲೋ ನೆಗ್ಲೆಕ್ಟ್ ಆಗ್ತಾ ಇದೆ ಅನ್ನುವಂಥ ಮಾತುಗಳು ಕೇಳ್ತಾ ಇದ್ದೀವಿ ಆಡಳಿತಾತ್ಮಕವಾಗಿ. ಆ, ಹು- ಕೆಲವು ಸರ್ಕಾರಿ ಹುದ್ದೆಗಳು ಕಡಿಮೆ ಇದ್ದಾವೆ, ಮತ್ತು ಜನಪರವಾಗಿ ಸೇವೆ ಮಾಡುವಂಥ ನಿಗಮಗಳು, ನಗರಸಭೆ, ಮಂಡಳಿಗಳು, ಬೋರ್ಡ್ಗಳು ಇಲ್ಲಿ ಕರೆಕ್ಟಾಗಿ ನೇಮಕಾತಿ ಆಗ್ತಾ ಇಲ್ಲ. ಸೊ ಅದು ಯಾಕೆ ಆಗ್ತಾ ಇಲ್ಲ ಗೊತ್ತಿಲ್ಲ. ಆದರೆ ಈಗ ಗದಗ ಬೆಟಗೇರಿ ಎಕ್ಸಾಂಪಲ್ ನೋಡ್ರಿ, ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಆದರೂ ತಟಸ್ಥ ಆಯ್ತು. ಇವತ್ತು ಅವಳಿ ನಗರಕ್ಕೆ ನೀರು ಮತ್ತೊಂದು ಮಗೊಂದು ಸಿಗ್ತಾ ಇಲ್ಲ. ಸೇಮ್ ಹಾಗೆ ಗದಗ ಜಿಲ್ಲಾ ವಕ್ಫ್ ಬೋರ್ಡ್ ಅಂತಿದೆ. ಈ ಗದಗ ಜಿಲ್ಲಾ ವಕ್ಫ್ ಬೋರ್ಡ್ಗೆ ಅಧ್ಯಕ್ಷರೇ ಇಲ್ಲ. ಈ ಅಧ್ಯಕ್ಷ ಇಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ? ಅಭಿವೃದ್ಧಿ ಆಗೋದಿಲ್ಲ. ಈ ಸಮಾಜಕ್ಕೆ ಬೇಕಾಗತಕ್ಕಂಥ ಸಿಗುವ ಸೌಲಭ್ಯಗಳು ಸಿಗ್ತಾ ಇಲ್ಲ. ಸೊ ಆ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ಬಾರಿ ಇಲ್ಲಿ ಸಂಬಂಧಪಟ್ಟಂತೆ ಆ ಕೂಗುಗಳು ಆ ಸಚಿವರಿಗೆ, ಶಾಸಕರಿಗೆ ಮುಟ್ಟಿದೆ. ಆದರೂ ಕಳೆದ ಎಂಟು ತಿಂಗಳಿಂದ ವಕ್ಫ್ ಬೋರ್ಡ್ಗೆ ಅಧ್ಯಕ್ಷ ಇಲ್ಲ. ಗದಗ ಜಿಲ್ಲಾ ವಕ್ಫ್ ಬೋರ್ಡ್, ಗದಗ ಜಿಲ್ಲಾ ವಕ್ಫ್ ಮಂಡಳಿ, ಅದಕ್ಕೆ ಆ, ಇಲ್ಲಿ ಕಚೇರಿ ಇದೆ, ಸಿಬ್ಬಂದಿ ಇದ್ದಾರೆ, ಎಲ್ಲ ಇದ್ದಾರೆ, ಆದರೆ ಅಧ್ಯಕ್ಷರಿಲ್ಲ. ಸೊ ಆ ನಿಟ್ಟಿನಲ್ಲಿ ಈ ಮುಸ್ಲಿಂ ಸಮಾಜದ, ಮುಸ್ಲಿಂ ಸಮುದಾಯದ ಚಿಂತಕರು ಮತ್ತೆ ನಮ್ಮ ಅಂಜುಮನ್ ಮಾಜಿ ಸದಸ್ಯರು ಅನ್ವರ್ ಬಾಬು ಸಾಬ್ ಶಿರಹಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರು ಬಂದಿದ್ದಾರೆ. ಆ ವಕ್ಫ್ ಬೋರ್ಡ್ ಅಧ್ಯಕ್ಷರು ಮಾಡಬೇಕು ಅನ್ನುವಂಥ ಕೂಗು ಅವ್ರದ್ದಿದೆ. ಸೊ ಅವ್ರು ಏನು ಹೇಳ್ತಾರೆ ನೋಡೋಣ, ಅವ್ರನ್ನ ಸ್ವಾಗತ ಮಾಡ್ತೀವಿ ಸರ್.
ನಮಸ್ಕಾರ ಸರ್.
ಏನು ನಿಮ್ಮ ವಕ್ಫ್ ಬೋರ್ಡ್ ಅಧ್ಯಕ್ಷರಿಲ್ಲ ಅಂತ ಕೂಗು ಏನಿದು?
ಏನಾಗುತ್ತೆ ಸರ್ ಅಂದ್ರೆ, ಆ, ಹಲವಾರು ಎಂಟು ತಿಂಗಳಿದ್ದ ವಕ್ಫ್ ಬೋರ್ಡ್ ಅಧ್ಯಕ್ಷರು ತೀರ್ ಹೋದ ನಂತರ, ಮರಣದ ನಂತರ ಜಿ ಎಂ ದಂಡಿನ ಸಾಹೇಬ್ರು ಇದ್ರು.
ಹ್ಮ್. ಹ್ಮ್. ಯಾರಿದ್ರು? ಹಾ
ಎರಡ್ ಸಾವಿರದ ಹದಿಮೂರದ ಇವತ್ತಿನ ಮಟ್ಟ ಕಾರ್ಯಚಟುವಟಿಕೆ ಚೆನ್ನಾಗಿ ಮಾಡ್ತಾ ಇದ್ರು, ಎಲ್ಲ ಆಗ್ತಾ ಇತ್ತು.
ಹ್ಮ್. Okay. ಹ್ಮ್.
ನಮ್ಮ ಸಮುದಾಯನು ಉನ್ನತ ಮಟ್ಟಕ್ಕೆ ಹೋಗ್ತಾ ಇತ್ತು, ಕೆಲಸಗಳು ಆಗ್ತಾ ಇದ್ವು.
ಹ್ಮ್. ಹ್ಮ್.
ನಾವು ಅದಕ್ಕೆ ಏನ್ ಮಾಡ್ತಾ ಇದ್ವಿ ಅಂದ್ರೆ, ಅಭಿವೃದ್ಧಿ ಆಗ್ತಾ ಇದೆಯಲ್ಲ ಅನ್ನೋ ಒಂದು ಸಂಬಂಧಕ್ಕೆ ಈಗಿತ್ತು. ಎರಡ್ ಸಾವಿರದ ಹದಿಮೂರದ ಹಿಡ್ಕೊಂಡು ಇವತ್ತಿನ ಮಟ್ಟ ಅದಕ್ಕೆ ಸಾಕಷ್ಟು ಅನುದಾನ ಗಿನುದಾನ ಎಲ್ಲ ಬರ್ತಾ ಇತ್ತು.
ಓಕೆ
ಎರಡ್ ಸಾವಿರದ ಇಪ್ಪತ್ತ್ ಮೂರರದ ಚುನಾವಣೆ ಹಿಡ್ಕೊಂಡು ಇವತ್ತಿನ ಮಟ್ಟ ಯಾವುದೇ ಅನುದಾನದ ಕೊರತೆ ಇದೆ, ಅಭಿವೃದ್ಧಿದು ಕೊರತೆ ಆಗಿದೆ.
ಓಕೆ ಹಾ.
ಟೋಟಲ್ ನಮ್ಮ ಇರುವಂತದ್ದು ಜಿಲ್ಲೆಯಲ್ಲಿ ಹದಿನಾ ಹದಿನಾಲ್ಕು ಸಾವಿರದ ಐವತ್ಮೂರು ನಮ್ಮ ಆಸ್ತಿಗಳಿದಾವೆ.
ಓಕೆ
ಅದಕ್ಕೆ ಒಂದು ಮಂಡಳಿ ಅಂತ ರಚನೆ ಮಾಡಿದ್ದು, ನಾವು ಸಮಿತಿ ಮಾಡಿದ್ದು ಐದು ನೂರ ನಲವತ್ಮೂರು.
ಓಕೆ
ಐದು ನೂರ ನಲವತ್ತ ಮೂರು ಒಳಗ ಈಗಾಗಲೇ ನಮ್ಮ ಸಮಿತಿ ಒಳಗ ಸಲುವಷ್ಟು ರಿನ್ಯೂವಲ್ ಬಂದಿದ್ದಾವ.
ಹ್ಮ್. ಓಕೆ
ಆ ರಿನ್ಯೂವಲ್ಗೆ ಏನಾಗಿಬಿಟ್ಟಿದ್ದಾವ ಅಂದ್ರೆ, ಸಾಕಷ್ಟು ನಾವು ಜನರು ಬಂದಲ್ಲಿ ಅವರು ಅವರು ಆಡ ಅವರು ಸಮಿತಿಯನ್ನು ರೆಡಿ ಮಾಡ್ಕೊಂಡ್ಬಂದು ಕೊಟ್ಟಿದ್ರು ವಕ್ಫ್ ಬೋರ್ಡ್ಗೆ.
ಹ್ಮ್.
ಅರವತ್ತೊಂದು ಸಮಿತಿ ಇವತ್ತಿನ ಮಟ್ಟ ಎರಡು ವರ್ಷದಿಂದ ರಿನ್ಯೂವಲ್ ಆಗ್ತಾ ಇಲ್ಲ.
ಓಕೆ ಓಕೆ
ಹಂಗಾಗಿ ಏನಾಗ್ಬಿಟ್ಟಿದೆ ಅಂದ್ರೆ, ನಮ್ಮಲ್ಲಿ ಕೆಲಸ ಮಾಡುವಂಥದ್ದು ಎಲ್ಲಾ ನಮ್ಮ ಗದಗ ಜಿಲ್ಲೆ ಇರುವಂಥದ್ದು ಎಲ್ಲ ಸಮಿತಿ ಒಳಗ ಗೊಂದಲಕ್ಕೆ ಈಡಾಗ್ಬಿಟ್ಟೈತಿ.
ಹ್ಮ್. ಹ್ಮ್.
ಅದಕ್ಕೆ ಅಧ್ಯಕ್ಷರು ಇತ್ತಂದ್ರೆ ಶಾಸಕರ ಕಡೆ, ಸಚಿವರ ಕಡೆ ಅಲ್ಲಿ ಹೋಗಿ ಕೆಲಸ ಅವ್ರು ಕೆಲಸ ಮಾಡ್ತಿದ್ರು.
ಹ್ಮ್.
ಆದ್ರೆ ಈಗ ಅವರೇ ಇಲ್ಲ ಅಂದ್ಮೇಲೆ, ಆ ಇರುವಂತ ಕುರ್ಚಿ ಖಾಲಿ ಇದ್ಮೇಲೆ ಅಧಿಕಾರಿಗಳು ಅಷ್ಟು ಊರ್ ತಗೊಂಡು ಕೆಲಸ ಮಾಡಂಗಿಲ್ಲ.
ಹ್ಮ್. ಹ್ಮ್. ಓಕೆ.
ಹಂಗಾಗಿ ನಮ್ಮ ಒಂದು ನೋವು ಏನಾಗಿದೆ ಅಂದ್ರೆ, ನಮ್ಮ ಸಮುದಾಯ ಯಾಕಪ್ಪ ಇನ್ನೂ ಹಿಂದೆ ಹೋಗ್ತಾ ಇದೆ? ಈಗ ನೋಡೋದು ಇನ್ನೂ ಎರಡು ವರ್ಷ ಆಯ್ತಂದ್ರೆ ಮತ್ತೆ ಇಲೆಕ್ಷನ್ ಚುನಾವಣೆ ಬರ್ತೈತಿ.
ಹ್ಮ್.
ಈ ಸರ್ಕಾರ ನಮ್ದು ಅಂತಂದು ಹೇಳ್ತಾ ಇದ್ವಿ ನಾವು. Ninety percent hundred percent voting ಮಾಡಿದಂತ ಸರ್ಕಾರ ಅಂತ ನಾವು ಹೇಳ್- ಬಂದಿದೆ ಅಂತ ಹೇಳ್ತೀವಿ.
ಹ್ಮ್.
ಆದ್ರೆ ಸರ್ಕಾರದ ಮಟ್ಟದಲ್ಲಿ ಬಂದಾಗ ಅಧಿಕಾರ ಬಂದು ಕೆಲಸ ಕೆಲಸ ಮಾಡಕ್ ಆಗಿಲ್ಲ ಅಂದ್ರೆ ಮತ್ತೆ ನಮ್ಗದು ನಾಳೆ ನಮ್ಮ ನಾವಿರುವಂತ ದುರ್ದೈವ ಅಂತಂದು ಗೊತ್ತಾಗ್ತಾ ಇಲ್ಲ.
ಓಕೆ, ಈಗ ಅಲ್ಲಿ ಸಮಿತಿ ಅದ?
ಸಮಿತಿ ಇಲ್ಲ ಸರ್. ಅಧ್ಯ ಸಮಿತಿ ಇದೆ, ಅಧ್ಯಕ್ಷರಿಲ್ಲ.
ಒಟ್ಟು ಹತ್ತು ಮಂದಿ ಸಮಿತಿ ಇರುತ್ತೆ, ಹಾ.
ಆ, ಹತ್ತು ಮಂದಿ ಸಮಿತಿ ಇದೆ ಸರ್.
ಹ್ಮ್.
ಆ, ಸಮಿತಿ ಇದೆ, ಆದ್ರೆ ಅಧ್ಯಕ್ಷರೇ ಇಲ್ಲ ಅದಕ್ಕೆ.
ಹ್ಮ್. ಎಷ್ಟು ಮಂದಿ ಸದಸ್ಯರಿದ್ದಾರೆ ಈಗ?
ಅದ್ರಾಗ ಹತ್ತು ಮಂದಿ ಸದಸ್ಯರೊಳಗ ಆ, ನಮ್ಮಲ್ಲಿ ಇಂಥದ್ದು ಒಬ್ಬರು ತೀರೋದು ಅಂತ ಅಧ್ಯಕ್ಷರು ತೀರೋದಿದ್ದಾರೆ.
ಹ್ಮ್. ಹ್ಮ್.
ಉಪಾಧ್ಯಕ್ಷರು ಈಗ ಎರಡು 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 ಈಗ ಎಂಟು ತಿಂಗಳದೊಳಗ ಎರಡು ಸಭೆ ನಡೆದಾವ ಅದ್ರಾಗ.
ಹ್ಮ್. ಓಕೆ.
ಆದ್ರೆ ಸಭೆದಾಗ ಎಲ್ಲ ನಿರ್ಣಯ ತೊಗೊಳಕ್ ಬರಂಗಿಲ್ಲ.
ಓಕೆ.
ಅವ್ರು ಹೋಗಿ ತಮ್ಮಲ್ಲಿ ಶಾಸಕರಾಗ್ಲಿ, ಅಲ್ಲಿ ಆಗ್ಲಿ, ಜಿಲ್ಲೆ ಮಟ್ಟದಾಗ ಎಲ್ಲ ಪದಾಧಿಕಾರಿಗಳು ಇದಾರೆ ಅದ್ರೊಳಗೆ.
ಹ್ಮ್.
ಅದ್ ಕೆಲಸ ಮಾಡಕ್ ತುಂಬಾ ತೊಂದರೆ ಆಗ್ತಾ ಇದಲ್ಲ.
ಈಗ ಅದು ಏನೇನು ನಿಮ್ಮ ವಕ್ಫ್ ಬೋರ್ಡ್ ಏನ್ ಕೆಲಸ ಮಾಡುತ್ತೆ ನಿಮ್ಮ ಸಮುದಾಯಕ್ಕೆ?
ಸಮುದಾಯಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಸರ್, ಇದು ಕ- ಖಬರಸ್ಥಾನ, ಆಮ್ಯಾಗ ನಮ್ದು ದರ್ಗಾ, ಮಸೂತಿ, ಗುಡಿ ಗುಂಡಾರ ಎಲ್ಲ ನಮ್ಮೆಲ್ಲ ಕೆಲಸ ಮಾಡ್ತೀವಿ ಎಲ್ಲ ಅದ್ರ.
ಹ್ಮ್.
ಆ ವಕ್ಫ್ ಮಂಡಳಿ ಒಳಗೆ ಏನ್ ಬರ್ತಾವಲ್ಲ, ಅಲ್ಲಿ ಏನ್ ನಮ್ಮಲ್ಲಿ ನೋಂದಾಯಿಸಿದ ಪದಾಧಿಕಾರಿ ಈಗ ಹದಿನಾಲ್ಕು ಸಾವಿರದ ಐವತ್ ಮೂರು ನಾವು ಏನ್ ಸ- ಆಸ್ತಿಗಳು ಇದಾವು, ಆ ಆಸ್ತಿಗಳಿಗೂ ಒಂದು ಸಮಿತಿ ಇದೆ ಮ್ಯಾಲಿದ್ದ ನೋಡ್ಕೊಂತಿರೋದು ಅದು.
ಹ್ಮ್. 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 ಹ್ಮ್.
ದೇಖರೇಖೆ ಮಾಡ್ಬೇಕು ಆ ಕೆಲಸ.
ಹ್ಮ್.
ಆ ಕೆಲಸದೊಳಗ ನಮ್ಮಲ್ಲಿ ಇರೋಂಥ ಏನಾಗತ್ತಂದ್ರ, ಐದು ನೂರ ಐವತ್ತ್ ಮೂರು ಏನಿದೆ ಸಮಿತಿ ರಚ- ರಚನೆ ಮಾಡಿದ್ವಿ ಅದಕ್ಕೆ.
ಹ್ಮ್.
ಅದಕ್ಕೆಲ್ಲ ಒಂದೊಂದು ಅದಾವ.
ಹ್ಮ್.
ಈಗ ನಿಮ್ಗೆ ಉದಾಹರಣೆ ತೋರ್ಪರ ಏನಂದ್ರೆ, ಈಗ ನಮ್ಮ ಅಂಜುಮನ್ ಇಲೆಕ್ಷನ್ ಆಯ್ತು.
ಹ್ಮ್.
ಅಂಜುಮನ್ ಇಲೆಕ್ಷನ್ಯಾಗ ನಮ್ಮಲ್ಲಿ ಅಂತ ಒಂದು ಹನ್ನೊಂದು ಮಂದಿ ಸಮಿತಿ ಇರ್ತೈತಿ.
ಹ್ಮ್.
ಹಂಗ ವಕಫ್ನ್ಯಾಗ ನೋಂದಾಯಿದಂತ ಈ ಸಮಿತಿಗೆ ಇದ್ದಂತದ ಸಮಿತಿಗಳು ಅವು ಎಲ್ಲವನ್ನೂ ಅದ್ರೊಳಗೆ ಕೆಲಸ ಮಾಡ್ತಾವ.
ಓಕೆ, ಅವ್ರ ಬೇಡಿಕೆಗಳನ್ನು ಈಡೇರಿಸ್ತಾ ಇದ್ದೀರಿ.
ಈಡೇರಿಸ್ತೀವಲ್ಲ ನಾವು.
ಓಕೆ, ಆ ಸ- ಅವ್ರ ಏನ್ ಸಮಸ್ಯೆ ಇದ್ರು?
ಆದ್ರ ಹಾ ಸಮಸ್ಯೆ ಅದು.
ಹ್ಮ್. ಹ್ಮ್.
ಈಗ ಸಮಸ್ಯೆ ಬಂದಾಗ ಅದು ಅನುದಾನ ಬಂದಿರ್ತದ ಕೊರತೆ.
ಹ್ಮ್.
ಸರ್ಕಾರಲಿ ತೊಗೊಂಬರ್ಬೇಕಪ್ಪ.
ಹ್ಮ್.
ಸರ್ಕಾರಲಿ ತೊಗೊಂಬರ್ಬೇಕಂತ ಯಾರು ಬರ್ಬೇಕು?
ಹ್ಮ್.
ಆ ಅಧ್ಯಕ್ಷ, ಆ ಮಂಡಳಿ ಏನು ವಕ್ಫ್ ಬೋರ್ಡ್ ಅಧ್ಯಕ್ಷ ಚೇರ್ಮನ್ ಆಗಿರ್ತಾರ, ಅವ್ರು ಇದ್ದ ಅದಕ್ಕೆ ಅನುದಾನ ಶಾಸಕರು, ಸಚಿವರ ಕಡೆ ಹೋಗಿರ್ತಾರೆ.
ಓಕೆ.
ವಕ್ಫ್ ಬೋರ್ಡ್ ಅಂತ ಸಚಿವರು ಅದಾರ, ಈಗ ಜಮೀರ್ ಅಹಮದ್ ಅದಾರ, ನಮ್ಮ ಗದಗ ಜಿಲ್ಲೆಯ ಸಚಿವರು ಇದ್ದಂತ ಎಚ್ ಕೆ ಪಾಟೀಲ್ ಇದ್ದಾರೆ.
ಹ್ಮ್. ಹ್ಮ್.
ಇವರೆಲ್ಲ ಆ ಸಮಿತಿಗೆ, ಮಂಡಳಿಗೆ ಒಂದು ಆಯ್ಕೆ ಮಾಡ್ಕೋಬೇಕು.
ಓಕೆ.
ಆ ಆ ಆಯ್ಕೆಗಳನ್ನು ನಾವು ಸುಮಾರು ಸಲ ನಮ್ಮ ಸಮುದಾಯದಿಂದ ಹೋಗಿ ಅವ್ರಿಗೆ ಕೇಳಿದೀವಿ, ಹೋಗಿ ಎಲ್ಲರೂ ಕೇಳಿದ್ವಿ, ಸಚಿವರು ಕೇಳಿದ್ವಿ, ಇಲ್ಲಿರುವಂತದ್ದು ನರಗುಂದ ಶಾಸಕರು ಕೇಳಿದೀವಿ, ಈಗ ನಮ್ಮ ಜಿಲ್ಲೆಯರಂತ ಯಾವ್ಯಾವ ಕಾಂಗ್ರೆಸ್ ನಲ್ಲಿ ಗೆದ್ದಿದ್ದಾರೆ, ಆ ಸ್ವತಂತ್ರ ಎಲ್ಲರೂ ಹೇಳಿದ್ವಿ.
ಯಾರ್ಯಾರು ಕೇಳಿರಿ ಈಗ? ಹ್ಮ್. ಹ್ಮ್.
ಅವ್ರವ್ರ ತಾಲೂಕ್ ಮಟ್ಟದಲ್ಲಿ ನಮ್ಮ ಪದಾಧಿಕಾರಿಗಳು ಏನ್ ಮಾಡಿದಾರೆ ಅಂದ್ರೆ ಹೋಗಿದ್ದಾರೆ, ನಮಗೊಂದು ಚಾನ್ಸ್ ಕೊಡ್ರಿ, ನಮ್ಮ ತಾಲೂಕು ಚಾನ್ಸ್ ಕೊಡ್ರಿ ಅಂತ ಹೋಗಿದ್ದಾರೆ.
ಹ್ಮ್. ಹ್ಮ್.
ಅದಕ್ಕೆ ನಾವು ತಪ್ಪು ಅನ್ನಂಗಿಲ್ಲ.
ಹ್ಮ್.
ಎಲ್ಲರೂ ನೋಡ್ರಿ, ಖಾಲಿ ಇರುವಂತ ಹುದ್ದೆ ಒಳಗ ಎಲ್ಲರೂ ಕೇಳುವಂತ ಸಹಜ ಐತಿ.
ಹೌದು. ಹ್ಮ್.
ಆದ್ರೆ ಖಾಲಿ ಇರುವಂತ ಹುದ್ದೆಗಳಿಗೆ ನೀವು ಭರ್ತಿ ಮಾಡೋದು ಕೆಲಸ ಯಾರ್ದು? ಇಲ್ಲಿ ಶಾಸಕರದು, ಸಚಿವರದು.
ಓಕೆ.
ಈಗಿರುವಂತದ್ದು ಅವ್ರಿಗೆ ಯಾವುದೇ ತರದ ಆಗೋದು ನೋಡಿ, ಈಗ ನಮ್ಮಲ್ಲಿ ಖಬರಸ್ಥಾನದಾಗ ಸಾಕಷ್ಟು ನೀರು ಬಂದಿದೆ.
ಹ್ಮ್.
ಅದಕ್ಕೆ ಮಂಡಳಿನೇ ಇಲ್ಲಿ ಈಗ ಅಲ್ಲಿ ಇರುವಂತದ್ದು ಅಧ್ಯಕ್ಷರಿಂದ ನಾವು ಹೋಗಿ ಅವ್ರಿಗೆ ಒತ್ತಾಯ ಮಾಡ್ತಿದ್ವಿ, ಅಧ್ಯಕ್ಷರಿಗೆ ಕೆಲಸ ಆಗಬೇಕಂತಂದ.
ಹೌದು.
ಈಗ ಅಲ್ಲಿ ಅಧ್ಯಕ್ಷರಿಲ್ಲಾರ್ದ ನಾವು ಹೆಂಗ್ ಮಾತಾಡಕ್ ಬರಕ್ ಬರುತ್ತೆ?
ಹ್ಮ್. ಓಕೆ.
ಅಧಿಕಾರಿಗಳು ತಮ್ಮ ತಮ್ಮ ಕೆಲಸ ಮಾಡೋ ಜವಾಬ್ದಾರಿ, ಆ ಜವಾಬ್ದಾರಿ ಕೆಲಸ ಮಾಡ್ತಾರ ಅವ್ರು.
ಹ್ಮ್.
ಬೇರೆದವ್ರು ಮಾಡೋರು ಯಾರು?
ಹ್ಮ್.
ಜನಪ್ರತಿನಿಧಿಗಳಿಲ್ಲ. ಹ್ಮ್ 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 ಓಕೆ ಓಕೆ
ಜನಪ್ರತಿನಿಧಿಗಳೇನಿಲ್ಲ ಅಂದ್ರೆ ಏನ್ ಕೆಲಸ ಮಾಡ್ತೀವಿ ನಾವು ಎಲ್ಲಾರ ಆ ಮಾಡಕ್ ಆಗಂಗಿಲ್ಲ. ಹಂಗಾಗಿ ನಮ್ಮಲ್ಲಿ ಏನಂತೀವಿ ಅಂದ್ರೆ ಅತಿ ಬೇಗನೆ ಈ ಒಂದು ಮಂಡಳಿಗೆ ಅಧ್ಯಕ್ಷರನ್ನು ನೇಮಕ ಮಾಡ್ಬೇಕಂತಂದು ಸಚಿವರಿಗೆ ನಾವು ಒತ್ತಾಯ ಮಾಡ್ತೀವಿ.
ಓಕೆ ಈ ಮೊನ್ನೆ ಒಂದು ಆಂಬ್ಯುಲೆನ್ಸ್ ಏನೋ ಬರಲಿಲ್ಲ?
ಹಾ, ಮೊನ್ನೆ ಒಂದು ಆಂಬುಲೆನ್ಸ್ ಸಾಹೇಬ್ರ ಇಡೀ ಎಲ್ಲಾ ಜಿಲ್ಲಾಗ ಮೂವತ್ತು ಜಿಲ್ಲೆಗೆ ಒಂದೊಂದು ಆಂಬುಲೆನ್ಸ್ ಕೊಟ್ರು.
ಹ್ಮ್ ಹ್ಮ್
ಅದು ಆಂಬುಲೆನ್ಸ್ ನಮ್ ಗದಗಿಗೆ ಒಂದು ಕೊಟ್ರು ನೋಡ್ರಿ.
ಹ್ಮ್ ಹ್ಮ್
ಅವಾಗ ಅಧ್ಯಕ್ಷರಿದ್ರು, ನಮ್ಮ ಜಿಲ್ಲೆಗೆ ಬೇಕಂತ ಹಕ್ಕಂತ ಕೇಳಿದ್ರು ಅವರು, ನಮ್ಗೆ ಮಾಡಬೇಕು ನೀವು ಅಂತಂದು.
ಓಕೆ ಹ್ಮ್
ಸಚಿವರು ನಮ್ಗೆ ನಮ್ಮ ಜಿಲ್ಲೆಗೆ ಕೊಡ್ಬೇಕಂತ ಕೇಳಿದ್ರು, ಅವಾಗ ಕೊಟ್ರಿಲ್ಲ.
ಹ್ಮ್ ಹಾ ಓಕೆ ಓಕೆ
ಅಂಥವ್ ಕೆಲಸ ಹಾಕೋರಿ ಅದಕ್ಕೆ. ಅನುದಾನ ತರುವಾಗ ನೀವೇಂದ್ರ ಒಂದು ಕಂಪೌಂಡ್ ಕಟ್ಟಕ್ಕಾಗ್ಲಿ, ಇದಕ್ಕಾಗ್ಲಿ, ನಮ್ಮ ಲೋನಿಗಾಗ್ಲಿ, ಏನ್ ಬೇಕಾದಾದ್ರೂ ನಾವು ಆ ಮಂಡಳಿದ ವಕ್ಫ್ ಬೋರ್ಡ್ ಬೆಂಗಳೂರದಾಗ ಇರುವಂತ ಅಲ್ಲಿಂದ ನಾವು ತಗೋಬಹುದು.
ಹ್ಮ್
ಆಮ್ಯಾಗ ನಮ್ಮಲ್ಲಿ ಎಂಟು ಹದಿನೈದು ನಮ್ಮ ಇವು ಶವ ಸಂಸ್ಕಾರ ಮಾಡಕ ಅವು ಫ್ರಿಜ್ಗಳು ಬಂದು, ಅದು ಅವ್ರು ನಮ್ಮ ಅಧ್ಯಕ್ಷರಿದ್ದಾಗ ತೊಗೊಂಬಂದ್ರು.
ಹ್ಮ್ ಹಾ
ಯಾಕೆ ತೊಗೊಂಬಂದ್ರು? ಅಧ್ಯಕ್ಷರದು ಒಂದು ಶಕ್ತಿ ಇರ್ತೈತಿ, ನಾ ಅದು ಮಾಡ್ಬೇಕು, ನನ್ನ ಸಮುದಾಯಕ್ಕೆ ನಾನು ಏನಾರ ಒಂದು ಕೊಡುಗೆ ಕೊಡ್ಬೇಕು, ನಮ್ಮ ಸಮುದಾಯದಾಗ ಏನ್ ಕೆಲಸ ಮಾಡ್ಬೇಕಂತಂದು ಜಿ ಎಂ ದಂಡಿನ ಸಾಹೇಬ್ರು ಇಷ್ಟೆಲ್ಲ ಕೆಲಸ ಮಾಡಿದ್ರು.
ಹ್ಮ್
ಈಗ ಅದೇ ತರದ ಒಬ್ಬರು ಇನ್ನೊಬ್ಬರು ಯಾರಿಗಾರ ನಮ್ಮಲ್ಲಿ ಒಬ್ಬ ನಮ್ಮ ಸಮುದಾಯದಾಗ ದೊಡ್ಡದು ಈ ಸಮುದಾಯ ಸರ್.
ಹಾ ಹ್ಮ್
ನಾವು ಟೋಟಲ್ ನಾವು ಗದಗ ಜಿಲ್ಲೆದಾಗ ಅಂದ್ರೆ ಅರವತ್ತು ಸಾವಿರ ಐತಿ. ಇಡೀ ನಮ್ಮ ಜಿಲ್ಲೆದಾಗ ಒಂದು ಮೂರುವರೆ ಲಕ್ಷ ಜನ ನಾವು ಆ, ಮುಸ್ಲಿಂ ಸಮುದಾಯ ಐತಿ.
ಹ್ಮ್ ಹೌದು.
ಎಲ್ಲರಿಗೂ ಕೊಡಕಂತೂ ಬರಂಗಿಲ್ಲ ಅದು. ಆದ್ರೆ ಒಬ್ಬರಿಗೆ ನಿಮ್ಮಲ್ಲಿ ಸಂಘಟನೆ ಒಳಗ ನಿಮ್ಮ ಪಾರ್ಟಿಗೆ ಪ್ರಾಮಾಣಿಕ ದುಡ್ದಾನ, ಅವ ಬಂದ ಮೇಲೆ ಸಮುದಾಯ ಕೆಲಸ ಮಾಡ್ತಾನ, ಅಂತವ್ರಿಗೆ ಕೊಡ್ಬೇಕಂತ ನಮ್ಮ ಒಂದು ಆಸೆ.
ಓಕೆ
ಇವ್ರವ್ರು ಅನ್ನೋದು ಇಲ್ಲ ಸರ್, ತಾಲೂಕ್ ಮಟ್ಟದಲ್ಲಿ ಇರ್ಲಿ ಅವರು, ಜಿಲ್ಲಾ ಮಟ್ಟದಾಗ ಇರ್ಲಿ, ನಗರ ಮಟ್ಟದಾಗ ಇರ್ಲಿ, ಇಂಥವ್ರು ಕೊಡ್ಬೇಕಂತ ನಮ್ಮ ಆಸೆ.
ಓಕೆ ಈಗ ನೀವೇನಾರು ಆಕಾಂಕ್ಷೆ ಇದ್ದೀರೇನು?
ಏ ನಾವೇನ್ ಆಕಾಂಕ್ಷಿಲ್ಲ ಸರ್.
ಮತ್ತೆ ಇಷ್ಟ್ಯಾಕೆ ಬಡದಾಡಕತ್ತೀರಿ ನೀವು?
ನಮ್ ಬಡದಾಡೋದು ಏನಂತಂದ್ರೆ ಸರ್, ಈಗ ನಾವು ಬಡದಾಡೋದು ಒಂದು ವಿಷಯ ನಿಮ್ಗೆ ಹೇಳ್ಬಿಟ್ಟು ಏನಂತಂದು, ಸರ್ಕಾರ ಇರೋದು ಇನ್ನೂ ಎರಡು ವರ್ಷ, ಆಮೇಲೆ ಏನಾಗ್ತಿತ್ತು ನಮ್ಗೆ ಯಾರು ಗೊತ್ತಿಲ್ಲ.
ಹ್ಮ್ ಹ್ಮ್ ಓಕೆ ಹೌದು.
ಇದ್ದಂತ ಸರ್ಕಾರದಾಗ ನಿಮ್ಗೆ ಕೆಲಸ ಮಾಡಕ್ಕೆ ನಮ್ಗೊಂದು ಅವಕಾಶ ಇದೆ, ಸುವರ್ಣ ಅವಕಾಶ.
ಹ್ಮ್
ನಾವು ಸಚಿವರಿಗೆ ಹೋಗಿ ಡೈರೆಕ್ಟ್ ಹೋಗಿ ಕೇಳ್ಬೋದು, ಒತ್ತಾಯ ಮಾಡ್ಬೋದು.
ಹ್ಮ್
ಆ, ಜಮೀರ್ ಅಹಮದ್ ಅವ್ರ ಕಡೆ ಹೋಗಿ ನಾವು ಒತ್ತಾಯ ಮಾಡ್ಬೋದು, ನಮ್ಗೆ ಇದು ಬೇಕಾರಿ ಅಂತಂದು.
ಹ್ಮ್
ಆದ್ರೆ ಬೇಕಂತಂದು ಹೇಳೋರು ಯಾರು?
ಓ ಹಾ
ಆ ಮಂಡಳಿ ಅಧ್ಯಕ್ಷ ಬೇಕಲ್ಲ. ಆ ಅಧ್ಯಕ್ಷ ಇದ್ರೆ ಮಾತ್ರ ಅದು ಮಾಡಕ್ ಸಾಧ್ಯ ಐತಿ.
ಓಕೆ ಓಕೆ
ಅಧ್ಯಕ್ಷ ಇರ್ಲಾರ್ದ ನೀವು ಕುಂಟ್ಕೊಂತಿದ್ರೆ ಎಂಟು ತಿಂಗಳಿದ್ದ ಅದ ಕುಂಟ್ಕೊಂತ ಹಂಗ ಹೋಗ್ಬಿಟ್ಟು ಅಂದ್ರೆ, ಈಗ ಇನ್ನೊಂದ್ ಸ್ವಲ್ಪ ದಿನ ಹೋತಂದ್ರೆ ಮತ್ತೆ ಸರ್ಕಾರಕ್ಕೆ ಏನು ಮಾಡಕ್ ನಾವು ಸಾಧ್ಯನೇ ಇಲ್ಲ. ಅನುದಾನ ತರಕೂ ಕೊರತೆ ಐತಿ. ಅಭಿವೃದ್ಧಿ ಕೆಲಸ ಎಲ್ಲಿ ಆಗತ್ರಿ?
ಹಾ
ನಮ್ಮ ಸಮಾಜಕ್ಕೆ ಇಡೀ ಜಿಲ್ಲಾದಂತ ಯಾವಲ್ಲಿ ಅಭಿವೃದ್ಧಿ ಮಾಡಕ್ ಸಾಧ್ಯ ಐತಿ?
ಹಾ
ಏನು ಕೆಲಸಗಳು ಆಗಂಗಿಲ್ಲ. ನೋಡ್ರಿ, ಅರವತ್ತ್ ಮೂರು ಕಮಿಟಿಗಳು ಪೆಂಡಿಂಗ್ ಅದಾವ.
ಹ್ಮ್
ಮಂಡಳಿ ವಕ್ಫ್ ಮಂಡಳಿ ಇಲ್ಲಿದ್ ಕಳ್ಸ್ಯಾರ ಅವ್ರು.
ಹ್ಮ್ ಹ್ಮ್
ಅಲ್ಲಿದ್ ಕಳ ಅಂತಂದ್ರೆ ಅಲ್ಲಿನೂ ಕಮಿಟಿದು ಸಭೆ ಆಗಿಲ್ಲ ಅಂತ ಆಗಿಲ್ಲ ಅಂತ ಅನ್ಕೊಂತ ಕುಂತಾರಂದ್ರ ಇಲ್ಲಿ ಅಧಿಕಾರಿಗಳು ಏನ್ ಮಾಡ್ತಾರೆ? ಅಧಿಕಾರಿಗಳು ತಮ್ಮ ಕೆಲಸ ಏನು ಬಂದಿದಂತ ತಗೊಂಡ್ ಕೆಲಸ ಇಡೋದು.
ಹಾ
ಅವ್ರು ಬಂತಂದ್ರ ಮಾಡ್ತಾರ, ಇಲ್ಲಾಂದ್ರ ಮತ್ತೆ ಸುಮ್ಮ ಇರ್ತಾರ.
ಹೌದು.
ಆದ್ರ ಅದಕ್ಕೆ ತಗೊಂಡ್ ಬರೋರು ಯಾರು? ಒತ್ತಾಯ ಮಾಡಿ ಒತ್ತಾಯ ಯಾರಿಗೆ ಹಾಕ್ಬೇಕು?
ಹೌದು.
ನಾನು ನನ್ನ ಇರುವಂತ ಶಾಸಕರಿಗೆ, ನನ್ನ ಇರುವಂತ ಸಚಿವರಿಗೆ ಅವ್ರನ್ನ ಒತ್ತಾಯ ಮಾಡ್ಬೇಕು. ಸರ್, ಇದು ನನ್ನ ಕೆಲಸ ಆಗ್ಬೇಕು, ನಮ್ಮ ಸಮಾಜಕ್ಕೆ ಇಷ್ಟು ಕೆಲಸ ಆಗ್ಬೇಕಂತ ಹೇಳೋರು ಯಾರು? ಆ ಸಮಿತಿ ಮಂಡಳಿ ಅಧ್ಯಕ್ಷನ ಮಾಡ್ತಾನ ಅವ್ರು.
ಹಾ
ಅದಕ್ಕೆ ನಮಗಿದು ಕೂಗು ಐತಿ ಇದು.
ಅಧ್ಯಕ್ಷನೇ ಇಲ್ಲ ಅಂದಾಗ ಯಾರು ಮಾಡೋದು?
ಯಾರಿಗ್ ಮಾಡ್ಬೇಕು?
ಹಿಂಗೆ ಕಚೇರಿ ಇದೆ, ಸಮಿತಿ ಇದೆ, ಒಂಬತ್ತು ಜನ ಇದಾರೆ, ಎಲ್ಲಾರು ಇದಾರೆ, ಇಷ್ಟೆಲ್ಲ ಇದ್ರು ಅಧ್ಯಕ್ಷ ಇಲ್ಲ.
ಹಿಂಗಾಗಿ ಎಲ್ಲ ಐತೆ ರೀ, ಎಲ್ಲ ಇದೆ, ಎಲ್ಲ ಇದಾವ, ಎಲ್ಲ ಇದಾವೆ. ಅಧ್ಯಕ್ಷ ಇಲ್ಲ.
ಆ, ಈಗ ಗುಡಿ ಎಲ್ಲ ತಯಾರಾಗೈತಿ, ಮೂರ್ತಿನೇ ಇಲ್ಲ.
ಮೂರ್ತಿನ ಇಲ್ಲ ಅಂದ್ರೆ ಏನ್ ಮಾಡ್ತೀನಿ ನಾ? ಅದಕ್ಕೆ ಏನ್ ಮಾಡಕ್ ಆಗಂಗಿಲ್ಲ.
ಓಕೆ, ಮಸೂತಿ ಐತಿ, ಮೌಲ್ವಿ ಇಲ್ಲ.
ಮೌಲ್ಯ ಇಲ್ಲ. ಇಂಥವೆಲ್ಲ ಸಮಾಜದಾಗ ಒಂದು ಬಹಳಷ್ಟು ನೋವಾಗಿದೆ ಸರ್ ಈ ಸಲ ನನಗೆ.
ಹ್ಮ್
ಯಾಕಂದ್ರೆ ಸಮಾಜದ ಇದ್ರೊಳಗೆ ನೋಡಿದಿನಲ್ಲ, ಇದ್ರಂತ ನೋವು ನಮಗ ಯಾವಾಗೂ ಆಗಿಲ್ಲ ಇಷ್ಟ.
ಹ್ಮ್ ಹ್ಮ್ ಹ್ಮ್
ಇಂಥವೆಲ್ಲ ಆದಂತ ಘಟನೆಗೆ ನೀವು ಕೆಲಸ ಮಾಡಬೇಕು. ಸಚಿವರಿಗೆ ಇನ್ನೂ ಹತ್ತು ಸಲ ಹೇಳಂದ್ರೆ ಹೇಳ್ತೀವಿ ನಾವು.
ಹ್ಮ್ ಈಗ ಎಷ್ಟು ಬಾರಿ ಕೇಳಿರಿ ಆ ಸಚಿವರಿಗೆ, ಶಾಸಕರಿಗೆ?
ಇದು ಸಮಿತಿ ಈಗ ನೋಡ್ರಿ, ನಮ್ಮ ಜಿಲ್ಲೆಯಲ್ಲಿದ್ದ ಒಂದು ಸುಮಾರು ಒಂದು ಐವತ್ತು ಜನ ಕೇಳ್ಯಾರ ಅವ್ರಿಗೆ.
ಹ್ಮ್
ನಮಗೆ ಮಾಡ್ರಿ ಅಂತ ತಾಲೂಕ್ನವ್ರು ಕೇಳ್ಯಾರ, ನಮ್ಮವ್ರು ಗದಗಿನಾಗ ಮಾಡ್ರಿ ಅಂತ ಕೊಟ್ಟಿವಿ.
ಅಲ್ಲ, ಅವ್ರ ಆಕಾಂಕ್ಷೆಗಳು ಇರ್ಲಿ, ನೀವು ಹೋಗಿರೇನೋ ಖಾಲಿ ಐತಿ ಇದ?
ನಾ ನಾವು ಖಾಲಿ ಇದೆ ಅಂತಂದು ಒಂದು ನಾಲ್ಕೈದು ತಿಂಗಳ ಹಿಂದೆ ಹೋಗಿದ್ವಿ, ಹೇಳಿದ್ವಿ ಸಾಹೇಬ್ರಿಗೆ, ಸಾಹೇಬ್ರ ಮತ್ತು ಅದೊಂದು ಖಾಲಿ ಹುದ್ದೆ ಐತಿ, ಅದು ಹುದ್ದೆಯನ್ನು ನೀವು ಸಂಪೂರ್ಣವಾಗಿ ಫುಲ್ಫಿಲ್ ಮಾಡ್ರಿ, ನಿಮಗೆ ಯಾರು ದುಡ್ದಾರ ನಿಮ್ಮ ಪಾರ್ಟಿಗೆ ಅವ್ರಿಗೆ ಮಾಡ್ರಿ ಅಂತ ಹೇಳಿದ್ವಿ.
ನೀ ಹ್ಮ್ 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 ಹ್ಮ್
ಸತ್ಯ ಅದು.
ಹಾ, ನೇಮಕ ಕೂಡ್ಲೆ ನೇಮಕ ಆಗಲಿ.
ಅದ್ರಾಗ ನೇಮಕ ಆಗ್ಲಿ ಒಟ್ಟು.
ಒಟ್ಟು ಅದು ವಕ್ಫ್ ಬೋರ್ಡ್ ಇಂದ ಏನೇನ್ ಬರ್ತೈತೆ ಅನುದಾನ ಆ ಸಿಗ್ಬೇಕು, ಸಮಾಜಕ್ಕೆ ಬರ್ಬೇಕು, ಅಭಿವೃದ್ಧಿ ಪರವಾಗಿ ಕೆಲಸ ಆಗ್ಬೇಕು.
ನೋ ಹೌದೌದು, ಸಮಾಜಕ್ಕೆ ಬರಬೇಕು, ಕೆಲಸ ಆಗ್ಬೇಕು.
ಓಕೆ
ಒಂದು ಇಲ್ಲಿರುವಂಥದ್ದು ನಮ್ಮಲ್ಲಿ ಯಾವುದೇ ಥರದ ಗೊಂದಲ ಇಲ್ಲ.
ಓಕೆ
ಯಾ ನಮ್ಮ ಸಮುದಾಯದ ಲೀಡರ್ ಗೊತ್ತ ನನಗೆ ಕೊಡ್ಬೇಕಂತಂದು ಎಲ್ಲಿ ಒತ್ತಾಯ ಮಾಡಿಲ್ಲ.
ಓಕೆ
ಆ ನಮ್ಮ ಹೇಳೋದು ಒಂದೇ ಬೇಡಿಕೆ ಅವ್ರಿಗೆ. ನಾ ಹತ್ತು ಸಲ ಕೇಳಿದ್ರೆ ಒಂದೇ ಮಾತು ಹೇಳವ, ಸಮುದಾಯದಾಗ ಸಮುದಾಯದ ನೋವು ಇದ್ದವಂಗ, ಸಮುದಾಯದ ಕರ್ಕೊಂಡು ಹೋದವಂಗ ಒಬ್ಬರಿಗೆ ನಿಮ್ಮಲ್ಲಿರುವಂಥದ್ದು ನಿಮ್ಗೆ ಪ್ರಾಮಾಣಿಕ ಗೊತ್ತೈತಿ. ನೀವು ಐವತ್ತು ವರ್ಷ ನಮ್ಮಲ್ಲಿ ಆಡಳಿತ ಮಾಡಿರಂದ್ರೆ ಯಾರು ಕೆಲಸ ಮಾಡ್ತಾನ ಅನ್ನೋದ್ ಬಗ್ಗೆ ಶಾಸಕರಿಗೆ ಗೊತ್ತೈತಿ.
ಓಕೆ
ಅಂಥವ್ರಿಗೆ ನೀವು ನಿಮ್ಮ ಪಾರ್ಟಿಲಿದ್ದು ಗುರುತಿಸಿರಿ, ಅವ್ರಿಗೆ ನಿಮ್ಮ ಪ್ರಾಮಾಣಿಕ ಇರುವಂತ ನಿಮ್ಮ ಆ ಕಾರ್ಯಕರ್ತರಿಗೆ ನೀವು ನೇಮಕ ಮಾಡ್ರಿ.
ಹ್ಮ್ ಕಾರ್ಯಕರ್ತರು. ಹ್ಮ್ ಓಕೆ
ಎಲ್ಲರೂ ಅದಕ್ಕೆ ಸ್ವಾಗತ ಮಾಡ್ತೀವಿ, ಸಮುದಾಯ ಪೂರ ಸ್ವಾಗತ ಮಾಡುತ್ತೆ.
ಓಕೆ ಹ್ಮ್ ಆದ್ರೆ ಒಟ್ಟು ಅಧ್ಯಕ್ಷ ನೇಮಕ ಮಾಡ್ರಿ.
ಯಾರಿಗೆ ಏನ್ ಮಾಡಂಗಿಲ್ಲ, ಮಾಡ್ಬೇಕು ಅವ್ರಿಗೆ.
ಓಕೆ, ಹಿಂಗ ಹಾ
ನಮ್ಮ ಬೇಡಿಕೆನ ಹಂಗ್ರಿ, ಅದು ಮಾಡಬೇಕಂತ ನಮ್ದು ಒತ್ತಾಯನ ಐತಿ, ಅದು ಮಾಡಬೇಕು ಸರ್.
ಓಕೆ
ಯಾಕಂದ್ರೆ ಅದು ಸುಮ್ಮನೆ ಮತ್ತೆ ಡಿಲೇ ಮಾಡ್ಕೊಂತ ಹೋದ್ವಿ ಅಂದ್ರೆ ಆದಂತ ಕೆಲಸ ಇಲ್ರಿ.
ಹ್ಮ್ ಓಕೆ
ಈಗ ಸುಮಾರು ನಾ ಹೇಳಿದಲ್ಲ, ಈಗ ಇನ್ನೊಂದು ಹದಿನೆಂಟು ತಿಂಗಳು ಆತಂದ್ರೆ ಇಲೆಕ್ಷನ್ ಬಂದ್ಮ್ಯಾಗ ನಮ್ಗೆ ಏನ್ ಮಾಡಕ್ ಸಾಧ್ಯತೆ ಅಲ್ಲಿ?
ಹೌದು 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 ಹ್ಮ್
ರಾಜ್ಯ ಸರ್ಕಾರದಾಗ ಈಗ ನೋಡಿದ್ರೆ ಅವರು ರಾಜ್ಯದ ಅಧ್ಯಕ್ಷರು ಈಗ ಹೊಸದಾಗಿ ಬಂದಾರ, ಅವ್ರಿಗೆ ಎಷ್ಟು ಅನುಭವ ಐತೋ ನಮಗಂತೂ ಅದು ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್
ಅವ್ರಲ್ಲಿದ್ದ ಅವ್ರ ಸಮಿತಿ ಆಗಂಗಲ್ದು ಅದು ಆಗೋಲ್ದು ಅಂತ ನೋಡಿದ್ವಿ.
ಹ್ಮ್
ಅಲ್ಲಿರುವಂಥದ್ದು ಸಿ ಒ ಅವ್ರಿಗೆ ಮಾತಾಡಿದ್ವಿ ನಾವು, ಬೆಂಗಳೂರು ಸಿ ಒ ಅವ್ರಿಗೆ ನಾವು ಮಾತಾಡಿದ್ವಿ.
ಹ್ಮ್ ಹ್ಮ್
ಏನ್ರಿಪ್ಪ ಇದು ನಮ್ಮ ಜಿಲ್ಲಾದ ಎಲ್ಲ ಜಿಲ್ಲಾದಾಗ ನೀವು ಕೆಲಸ ಮಾಡಿದ್ರೆ ನಮ್ಮ ಜಿಲ್ಲಾದಾಗ ಯಾಕೆ ಅಧ್ಯಕ್ಷರ ನೇಮಕ ಮಾಡ್ತಾ ಇಲ್ಲ ಅಂತಂದು, ರೆಕಮೆಂಡೇಶನ್ ಇನ್ನೂ ಬಂದಿಲ್ಲ ಅಂತಂದ್ರು.
ಹ್ಮ್ ಹ್ಮ್ ಹ್ಮ್
ಕೆಲವು ಜನದ ಹೆಸರು ಬಂದು ತಾಲೂಕು ಮಾಡಿದಾಗ ನಗರ ಮಾಡಿದಾಗ ಬಂದು ಅಂತಂದ್ರು.
ಹ್ಮ್
ಅದ್ರ ಮತ್ತೆ ಬಂದಾವ ಬಂದಾವ ಎಲ್ಲರೂ ಆಸೆ ಇಟ್ಕೊಂಡ್ ಕುಂತ್ರು, ಆದ್ರೆ ಯಾರ್ದು ಬಂದಿಲ್ಲ.
ಓಕೆ ಓಕೆ ಒಟ್ಟು ನೀವು ಅಧ್ಯಕ್ಷ ಆಗ್ಲೇಬೇಕು, ನೇಮಕ ಮಾಡಬೇಕು ಅನ್ನೋದು ನಿಮ್ಮ ಹೋರಾಟ.
ಹೌದು ಹೌದು, ಅದು ಅದು ಹೋರಾಟ ನಮ್ದು.
ಹ್ಮ್
ಅದಕ್ಕೆ ಒತ್ತಾಯಕ್ಕೆ ನಾವು ಅದಕ್ಕೆ ನಾವು ಇನ್ನೂ ಹತ್ತು ಸಲ ನಮ್ಮ ಶಾಸಕರಿಗೆ ಮನವಿ ಮಾಡಂದ್ರು ಮಾಡ್ತೀವಿ.
ಹ್ಮ್
ನಿಮ್ಮ ಪ್ರಾಮಾಣಿಕ ಶ ನಿಮ್ಮ ಇರುವಂಥದ್ದು ಕಾರ್ಯಕರ್ತರಿಗೆ ನೀವು ಅದು ಜ ಅತಿ ಶೀಘ್ರದಲ್ಲಿನ ನೇಮಕ ಮಾಡಬೇಕು, ನಮ್ದೊಂದು ಬೇಡಿಕೆ ಅದು.
ಓಕೆ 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 ನಿಮ್ ಕೊನೆಯದಾಗಿ ಏನ್ ಹೇಳ್ತೀರಿ ಹೇಳ್ರಿ.
ಕೊನೆಯದಾಗಿ ಅನ್ನೋದು ಏನಿಲ್ಲ ಸರ್, ಜಿಲ್ಲೆಯಲ್ಲಿರುವಂಥ ಇಲ್ಲಿ ಜಿಲ್ಲಾಧ್ಯಕ್ಷರದಾರ, ಅವರು ಒಬ್ಬರು ಶಾಸಕರದಾರ, ಸಚಿವರು ಅದಾರ, ನಮ್ಮ ಮಾಜಿ ಶಾಸಕರು ಡಿ ಆರ್ ಪಾಟೀಲ್ ಅವರು ಇದ್ದಾರೆ. ಇವರೆಲ್ಲ ನಿರ್ಣಾಯಕ ಪಾತ್ರ ತಗೊಂಡವರು. ಎಲ್ಲರಿಗೂ ಒಂದೇ ವಿನಂತಿ ಏನು ಸರ್ ಅಂದ್ರೆ, ವಕ್ಫ್ ಬೋರ್ಡ್ ಅಧ್ಯಕ್ಷವನ್ನು ನೇಮಕ ಮಾಡಿ ತಂದು ನಿಮಗೆ ಕಳಕಳಿ ಅಂತ ವಿನಂತಿ ಮಾಡ್ಕೊಂತೇನೆ.
ಓಕೆ, ಅವರ ಮನೋಭಾವನೆ ಏನು, ನಾನೇನು ಕಾ ಆ, ಅಧ್ಯಕ್ಷ ಆಗಬೇಕು ಅಂತ ಆಕಾಂಕ್ಷೆ ಅಲ್ಲ, ನನಗದ್ರ ಬೇಕಾಗಿಲ್ಲ. ಆದ್ರೆ ಈ ವಕ್ಫ್ ಬೋರ್ಡ್ ಎಲ್ಲ ಇದ್ದು ಕೂಡ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಭಿವೃದ್ಧಿ ಪರವಾದಂತ ಹೋರಾಟಗಳು ನಡೆದ್ರು ಅದಕ್ಕೆ ಸ್ಪಂದನೆ ಇಲ್ಲ. ಕಾರಣ ಅದಕ್ಕೆ ಅಧ್ಯಕ್ಷರಿಲ್ಲ, ಎಂಟು ತಿಂಗಳಿಂದ ಖಾಲಿ ಇದೆ. ಸೊ ಹಾಗಾಗಿ ಅಧ್ಯಕ್ಷ ನೇಮಕ ಮಾಡಿ ನಮಗೆ ಅಭಿವೃದ್ಧಿ ಪರವಾದಂತ ಕೆಲಸ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡಿ ಅನ್ನುವಂಥ ಅವ್ರದ್ದು ಬೇಡಿಕೆ. ಅದು ನಿಜಾನ. ಅಧಿಕಾರಿಗಳದಾರ ಅವ್ರಿಗೆ ಮತ್ತೆ ಅಧ್ಯಕ್ಷ ಇಲ್ಲ ಅಂದ್ರೆ ಅಧಿಕಾರಿಗಳು ಏನ್ ಮಾಡ್ತಾರೆ? ಓ, ಆ, ಆ, ಕಾಗದ ಪತ್ರ ಪೋಸ್ಟ್ಮನ್ಗೆ ಕೆಲಸ ಮಾಡ್ತಾರೆ, ಇಲ್ಲಿಂದ ಕಳಿಸೋದು, ಅಲ್ಲಿಂದ ಬಂದಿದ್ದು ಹೇಳೋದು. ಸೊ ಇಲ್ಲಿ ಒಂಬತ್ತು ಮಂದಿ ಇದಾರೆ ಆಲ್ರೆಡಿ, ಒಂಬತ್ತು ಮಂದಿ ಇದಾರ ಸದಸ್ಯರು. ಯಾಕಂದ್ರೆ ಹತ್ತು ಮಂದಿ ಸದಸ್ಯರು ಇರ್ತಾರ, ಹತ್ತು ಮಂದಿಯಾಗ ಒಬ್ಬರನ್ನ ಅಧ್ಯಕ್ಷನ ಆಯ್ಕೆ ಮಾಡ್ತಾರ, ಉಪಾಧ್ಯಕ್ಷ ಇರ್ತಾರ. ಈಗ ಉಪಾಧ್ಯಕ್ಷರ ಅವ್ರು ಯಾವ್ದೋ ಒಂದು ತಾಲೂಕ್ನಾಗ ಇರ್ತಾರ. ಆ, ಅಲ್ಲಿ ಕೆಲವರು ನಾನು ಕೇಳ್ದಂಗೆ ಅವ್ರು ಇವ್ರಿಗೆ ಕೇಳಿದೆ ನಾನು ಸೆಕ್ರೆಟರಿ ಅಧಿಕಾರಿಗೆ, ಅವ್ರು ಹೇಳಿದ್ರು ಇಲ್ಲ ಸರ್ ಯೂಸುಫ್ ಅಂತ ಇದಾರ, ಅವರು ನಮ್ಮ ಕೆಲಸ ಮಾಡ್ತಿರ್ತಾರೆ, ಅವರೇ ಉಪಾಧ್ಯಕ್ಷರು, ಅವ್ರು ಈಗ ಆ, ಅಂದ್ರೆ ಪೂರ್ಣ ಪ್ರಮಾಣದಂತ ಯಾವುದೇ ನಿರ್ಣಯ ತಗೊಳಕ್ ಆಗ್ತಾ ಇಲ್ಲ. ಎಂಟು ತಿಂಗಳದಾಗ ಎರಡು ಸಭೆ ನಡೆಸೀವಿ, ಏನೂ ಕೆಲಸ ಆಗ್ತಾ ಇಲ್ಲ. ಸೊ ಹಾಗಾಗಿ ಅಧ್ಯಕ್ಷ ನೇಮಕ ಆದ್ರೆ ಮಾತ್ರ ಈ ವಕ್ಫ್ ಮಂಡಳಿಯಿಂದ ನಾವೇನಾದ್ರೂ ಗದಗ ಜಿಲ್ಲೆಗೆ ಸಂಬಂಧಪಟ್ಟಂತ ವಕ್ಫ್ ಬೋರ್ಡ್ ಕೆಲಸ ಮಾಡ್ಬೋದು, ಅದು ಯಾವುದೇ ಬೇಡಿಕೆಗಳು ಬಂದು ಸ್ಪಂದಿಸ್ಬೋದು ಅಂತ. ಸೊ ಅದಕ್ಕೆ ಆ ಇವರು ಅನ್ವರ್ ಬಾಬು ಸಾಬ್ ಶಿರಹಟ್ಟಿ ಅವ್ರದ್ದು ಒತ್ತಾಯ ಏನು ಅಂತ ಕೇಳಿದ್ರೆ, ಬೇಡಿಕೆ ಏನು ಅಂದ್ರೆ, ಹಂಬಲ್ ರಿಕ್ವೆಸ್ಟ್ ಏನಂದ್ರೆ, ನಮ್ಮ ಸಮಾಜ ಅಭಿವೃದ್ಧಿ ಆಗ್ಬೇಕು, ಸಮುದಾಯ ಬೆಳಿಬೇಕು, ಅಲ್ಲಿ ಬರುವಂತ ಅನುದಾನ ಸಮರ್ಪಕವಾಗಿ ಸಿಗಬೇಕು. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಂದ್ರೆ ಅಧ್ಯಕ್ಷರ ನೇಮಕ ಮಾಡಬೇಕು, ವಕ್ಫ್ ಬೋರ್ಡಿಗೆ ಅಧ್ಯಕ್ಷ ನೇಮಕ ಆಗಬೇಕು ಅನ್ನುವಂಥ ಒತ್ತಾಯ ಬೇಡಿಕೆ ಅವ್ರದ್ದಿದೆ. ಇದಕ್ಕೆ ಸಂಬಂಧಪಟ್ಟವರು ಸಚಿವರು, ಶಾಸಕರು, ಅದು ಯಾರು ಇರ್ತಾರೋ ಅವ್ರ ನೇಮಕ ಮಾಡೋರು ಯಾರೋ ಅವರು ತೀವ್ರವಾಗಿ ಸ್ಪಂದನೆ ಮಾಡಬೇಕು. ಯಾಕಂದ್ರೆ ಇದು ಈ ಸಮುದಾಯದ ಎಲ್ಲ ಚಟುವಟಿಕೆಗಳಿಗೆ ಜಿಲ್ಲಾ ವಕ್ಫ್ ಬೋರ್ಡ್ ಭಾಳ ಇಂಪಾರ್ಟೆಂಟ್. ಮೊನ್ನೆ ನೋಡಿ ಆಂಬುಲೆನ್ಸ್ ಬಂತವ್ರಿಗೆ, ಬೇರೆ ಬೇರೆ ಅವ್ರಿಗೆ ಫ್ರಿಡ್ಜ್ ಕೊಡಿಸಿದ್ರು. ಸೊ ಹಾಗಾಗಿ ಇನ್ನೂ ಹೆಚ್ಚು ಕೆಲಸ ಆಗ್ಬೇಕು ಅಂದ್ರೆ ಅಲ್ಲಿ ಅಧ್ಯಕ್ಷ ಆಗ್ಬೇಕು ಅಂತ ಕೂಡಲೇ ಅವರ ಬೇಡಿಕೆಗೆ ಇಲ್ಲಿಯ ಸಚಿವರು, ಆ, ಬಹಳ ಮ- ಮುತ್ಸದ್ದಿ ಸಚಿವರಿದ್ದಾರೆ, ಅವರು ಅವರಿಗೆ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಭೇಟಿಯಾಗಿನೂ ಕೂಡ ಅವರು ಮನವಿ ಕೊಟ್ಟಿದ್ದಾರಂತೆ. ಸೊ ಈ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು ಅನ್ನುವಂಥದ್ದು ಆ, ಅವರ ಬೇಡಿಕೆ ಇದೆ. ಅವರು ಆಸ್ಕ್ ಟಿವಿಗೆ ಬಂದು ತಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಆ, ಅವರಿಗೆ ನಮ್ಮೆಲ್ಲ ವೀಕ್ಷಕರ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸರ್. ನಮಸ್ಕಾರ.
ನಮಸ್ಕಾರ.